ನನ್ನ ಹೆಸರು ಲಕ್ಷ್ಮೀ ಕನ್ನೂರ್ ಅಂತ. ನಾನೊಬ್ಳು ಸಮುದಾಯ ಆರೋಗ್ಯ ಅಧಿಕಾರಿ. ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿ ಧರಣಿಯಲ್ಲಿ ಪಾಲ್ಗೊಳ್ಬೇಕಂತ ಬಂದಿದ್ದೀವಿ. ಇದೇ ತರ ಕರ್ನಾಟಕದಲ್ಲಿರುವಂತಹ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಇರುವ ಎಲ್ಲಾ ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರ್ ಸಾವಿರದ ಮೇ ಆರ್ ಸಾವಿರದ ಒಂದು ನೂರ ತೊಂಬತ್ತೆರಡು ಸಮುದಾಯ ಆರೋಗ್ಯ ಅಧಿಕಾರಿಗಳು ಇಲ್ಲಿ ಒಗ್ಗಟ್ಟಾಗಿ ಸೇರ್ಕೊಂಡಿದ್ದಾರೆ. ನಮ್ಮ ಬೇಡಿಕೆಗಳು ತುಂಬಾ ನ್ಯಾಯಯುತವಾಗಿವೆ. ಆ, ಮೊದಲನೆಯ ಬೇಡಿಕೆ ಏನಂತಂದ್ರೆ, ನಮ್ಮನ್ನ ರೆಕ್ರೂಟ್ ಮಾಡಿಕೊಂಡಿರುವಂತಹ ಪ್ರೊಸೀಜರ್ ಏನಿದೆ ಅದು ಖಾಯಮಾತಿಗೆ ಸರಿಯಾದ ಪ್ರೊಸೀಜರ್ ಆಗಿರೋದ್ರಿಂದ ನಮ್ಮನ್ನ ಖಾಯಂ ಮಾಡಬೇಕು ಅಂತ ಕೇಳ್ಕೊಂಡಿದೀವಿ. ಅದರಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಗೈಡ್ಲೈನ್ಸ್ ಇದೆ, ಆರು ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿದವರನ್ನ ರೆಗ್ಯುಲರೈಸ್ ಮಾಡಬೇಕು ಅಂತ ಇದೆ. ಆದ್ರೂ ಕೂಡ ಏಳನೇ ವರ್ಷ ಮುಗಿತಾ ಬಂತು. ನಮ್ಮ ಫಸ್ಟ್ ಬ್ಯಾಚ್ ಇಂದ ಸಮುದಾಯ ಆರೋಗ್ಯ ಅಧಿಕಾರಿಗಳು ಇನ್ನೂ ಇನ್ನೂವರೆಗೂ ರೆಗ್ಯುಲರೈಸೇಷನ್ ಮಾಡಿಲ್ಲ. ನಮ್ಮ ರೆಕ್ರೂಟ್ಮೆಂಟ್ ಪ್ರೊಸೀಜರ್ ಮೊದಲು ಒಂದು ಗವರ್ಮೆಂಟ್ ಎಕ್ಸಾಮ್ ತಗೊಳ್ತಾರೆ. ಆ ಎಕ್ಸಾಮ್ ಅಲ್ಲಿ ಪಾಸ್ ಆದವ್ರಿಗೆ ಆರು ತಿಂಗಳು ಬ್ರಿಡ್ಜ್ ಕೋರ್ಸ್ ಅಂತ ನುರಿತ ಮೆಡಿಕಲ್ ಕಾಲೇಜುಗಳಲ್ಲಿ ಅತ್ಯಂತ ಆ, ಅನುಭವಿ ವೈದ್ಯರು ನಮಗೆ ಎಕ್ಸ್ಪೀರಿಯನ್ಸ್ ಟ್ರೈನಿಂಗ್ ಕೊಡ್ತಾರೆ, ಪ್ರಾಕ್ಟಿಕಲ್ ಎಲ್ಲ ಹೇಳ್ಕೊಡ್ತಾರೆ. ಅದಾದ್ಮೇಲೆ ಇನ್ನೊಂದು ಎಕ್ಸಾಮ್ ತಗೊಳ್ತಾರೆ. ಈ ತರ ಮೂರ್ ಸ್ಟೆಪ್, ಮೂರ್ ಹಂತದಲ್ಲಿ ನಮ್ಮನ್ನ ಪರೀಕ್ಷೆಗೊಳಪಡಿಸ್ಬಿಟ್ಟು ನಮಗೆ ಒಂದು ಸ್ಕಿಲ್ ಟ್ರೈನಿಂಗ್ ಎಲ್ಲ ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ನಮ್ಮನ್ನ ರೆಕ್ರೂಟ್ ಮಾಡ್ಕೊಂಡಿರ್ತಾರೆ. ಇಷ್ಟೊಂದು ಟಫ್ ಪ್ರೊಸೀಜರ್ ಇರುವಂತಹ ಒಂದು ಕ್ಯಾಡರ್ ಅನ್ನ ಇವರು ಆ, ಇನ್ನೂ ರೆಗ್ಯುಲರೈಸ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನಮಗೆ ಕ್ವಶನ್ ಮಾರ್ಕ್ ಆಗ್ತಿದೆ. ಇದ್ರ ಜೊತೆ ಜೊತೆಗೆ ನಮ್ಮನ್ನ ರಿಕ್ರೂಟ್ ಏನೋ ಮಾಡ್ಕೊಂಡಿದ್ದಾರೆ, ಆದ್ರೆ ನಾವು ಏನ್ ಕೆಲಸ ಮಾಡ್ಬೇಕನ್ನೋದನ್ನ ಕರೆಕ್ಟ್ ಆಗಿ ಇವರು ಗೈಡ್ಲೈನ್ಸ್ ಬಿಟ್ಟಿಲ್ಲ. ಗೈಡ್ಲೈನ್ಸ್ ಸೆಂಟ್ರಲ್ ಗವರ್ಮೆಂಟ್ ಇಂದ ಆಲ್ರೆಡಿ ಇದೆ, ಆದ್ರೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕರ್ನಾಟಕದಲ್ಲಿ ಸಿ ಎಚ್ ಒ ಕ್ಯಾಡರ್ಗೆ ಅಂತ ಒಂದು ಗೈಡ್ಲೈನ್ಸ್ ಏನಿದೆ ಅದನ್ನ ಇನ್ನೂ ಇಲ್ಲಿ ಮಾನ್ಯ ಮಾಡಿಲ್ಲ. ನಮ್ಮನ್ನ ಯಾವ ಬೇಕಾದ್ರೂ ಕೆಲಸ ಅಂತಂದ್ರೆ ಬೇರೆ ಬೇರೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ಬೇರೆ ಬೇರೆ ಕ್ಯಾಡರ್ ಅವ್ರು ಇದ್ದಾರೆ. ಅವ್ರ ಕೆಲಸಗಳು ಕೂಡ ನಾವೇ ಮಾಡ್ತಿದೀವಿ. ಮಲ್ಟಿಪರ್ಪಸ್ ವರ್ಕರ್ ತರ ನಾವು ವರ್ಕ್ ಮಾಡ್ತಿದೀವಿ. ಇದರಿಂದ ಏನಾಗುತ್ತೆ ಅಂದ್ರೆ, ನಮ್ಮನ್ನ ಯಾವ ಪರ್ಪಸ್ಗೋಸ್ಕರ ರೆಕ್ರೂಟ್ ಮಾಡ್ಕೊಂಡಿದಾರೋ ಆ ಪರ್ಪಸ್ ಫುಲ್ಫಿಲ್ ಆಗಲ್ಲ. ನಾವು ಒಂದು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಕ್ಕಾಗಲ್ಲ. ನಾವು ಸೈನ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದವರಾಗಿದ್ದೀವಿ, ಮತ್ತೆ ಅತ್ಯಂತ ಸ್ಕಿಲ್ಫುಲ್, ಟೆಕ್ನಿಕಲಿ ಸೌಂಡ್ ಇದೀವಿ, ನಾಲೆಜ್ ಇದೆ. ಇದನ್ನ ಸರ್ಕಾರ, ಆ, ಕರ್ನಾಟಕ ಸರ್ಕಾರ ವೇಸ್ಟ್ ಮಾಡ್ತಾ ಇದೆ. ಒಂದು ವರ್ಕಿಂಗ್ ಸ್ಕಿಲ್ ಫೋರ್ಸ್ ಅನ್ನ ವೇಸ್ಟ್ ಮಾಡ ಮಾಡ್ತಾ ಇದೆ. ಇದರಿಂದ ನಾವು ಸ- ಕರ್ನಾಟಕದ ಆರೋಗ್ಯ ಇಲಾಖೆಯ ಮಿನಿಸ್ಟರ್ಗೆ ಆಗಿರ್ಬೋದು ಅಥವಾ M D N H M ಸರ್ಗೆ ಒಂದು ಮನವಿ ಮಾಡ್ಕೋತೀವಿ. ಅತಿ ಬೇಗನೆ ಆರು ವರ್ಷ ಸರ್ವಿಸ್ ಮುಗಿದವ್ರನ್ನ ಕಾಯಂ ಮಾಡ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಕ್ಯಾಡರ್ಗೆ ಸಂಬಂಧಿಸಿದಂತಹ T O R job description ಅನ್ನ ಅತಿ ಬೇಗ ಕೊಟ್ರೆ ನಾವು ಕರ್ನಾಟಕಕ್ಕೆ ಒಂದು ಗೋಲ್ ಡೈರೆಕ್ಟೆಡ್ ಅಚೀವ್ಮೆಂಟ್ ಅನ್ನ ನಮ್ಮ ಸ್ಟೇಟಿಗೆ ತಂದು ಕೊಡಬಹುದು. ಧನ್ಯವಾದಗಳು.
ಪ್ರತಿಭಟನೆಗೆ ಎಲ್ಲೆಲ್ಲಿಂದ ಬಂದಿದ್ದೀರಾ ಮೇಡಮ್?
ನಾ ಹೇಳಿ.
ಅಲ್ಲ, ನೀವು ನೀವು ಹೇಳಿ, ನೀವು ಹೇಳಿ. ಪ್ರತಿಭಟನೆಗೆ ಎಲ್ಲೆಲ್ಲಿಂದ ಬಂದಿದ್ದೀರಿ ಹೇಳಿ.
ನಾವು ಪ್ರತಿಭಟನೆಗೆ ಇಡೀ ರಾಜ್ಯಾದ್ಯಂತ ಇರುವಂತ ಎಲ್ಲಾ ಜಿಲ್ಲೆಗಳಿಂದ ಭಾಗವಹಿಸಕ್ ಬಂದಿದೀವಿ. ನಾನು ಎಕ್ಸಾಂಪಲ್, ನಾನು ಬೆಳಗಾವಿಯಿಂದ, ಇವರು ಬಾಗಲಕೋಟೆಯಿಂದ, ಚಿಕ್ಕಮಗಳೂರಿಂದ, ಉಡುಪಿಯಿಂದ ಬಂದಿದ್ದಾರೆ,
ಚಿಕ್ಕಮಂಗ್ಳೂರಿಂದ ಬಂದಿರೋದು, ಉಡುಪಿಯಿಂದ. ಕೋಲಾರದಿಂದ.
ಕೋಲಾರದಿಂದ ಬಂದಿದ್ದಾರೆ, ದಾವಣಗೆರೆಯಿಂದ ಬಂದಿದ್ದಾರೆ. ಎಲ್ಲ
ಮೈಸೂರಿಂದನೂ ಬಂದಿದ್ದಾರೆ.
ಎಲ್ಲ ಅಂದ್ರೆ ಕರ್ನಾಟಕದಲ್ಲಿರುವಂತ ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದಾರೆ ಸರ್.
ಅಧಿಕಾರಿಗಳನ್ನು, ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು, ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ಬೇಕೇ ಬೇಕು, ಬೇಕೇ ಬೇಕೇ. ಧೋರಣೆ, ತಾರತಮ್ಯ ಧೋರಣೆ, ತಾರತಮ್ಯ ಧೋರಣೆ. ಹದಿನೈದು ಪರ್ಸೆಂಟ್ ವೇತನ, ಹದಿನೈದು ಪರ್ಸೆಂಟ್ ವೇತನ. ಗುತ್ತಿಗೆ ಪದ್ಧತಿ, ಗುತ್ತಿಗೆ ಪದ್ಧತಿ, ಗುತ್ತಿಗೆ ಪದ್ಧತಿ. C H O T R, C H O T R ಬಿಡುಗಡೆ ಮಾಡಲೇಬೇಕು, ಬಿಡುಗಡೆ ಮಾಡಲೇಬೇಕು. C H O T R.